ಅವರು ಕೂಡ ಕಳೆದ ಬಾರಿ 23-24ನೇ ಸಾಲಿನಲ್ಲೂ ಕೂಡ ಶಿಕ್ಷಕರ ನಿಯೋಜನೆ ಮಾಡುವ ಬಗ್ಗೆ ವರದಿ ಸಲ್ಲಿಸಿದ್ರು ಕೂಡ ಸಿದ್ದರಾಜು ಮೇಲೆ ಕ್ರಮ ಕೈಗೊಂಡಿಲ್ಲ. ಸರ್ಕಾರದವರು MSIL ಹೆಸರಲ್ಲಿ ಹೆಂಡ ಮಾಡ್ತಾ ಇದ್ದಾರೆ. ಹಾಗಾಗ್ಬಿಟ್ಟು ನಮ್ಮ ಜಿಲ್ಲೆಯಲ್ಲಿ ಪ್ರತಿ ವರ್ಷ 28-29 ಶಾಲೆಗಳು ಮುಚ್ತಾ ಇದ್ದಾರೆ. ಶಾಲೆ ಮುಚ್ಚಕ್ಕೆ ಮುಖ್ಯ ಕಾರಣ ಏನಂತ ಈ ಥರದ ಸಿದ್ದರಾಜು ಥರದ BOಗಳು. ಸರ್ಕಾರದವರು ಆತನ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳದಲ್ಲೇ ಆತನ ಬಂಧಿಸದಲ್ಲೇ ಇದ್ದರೆ ನಾವು ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಈ ಪ್ರಕರಣವನ್ನು ಮೊದಲ ಆರೋಪಿ ರಾಜ್ಯದ ಶಿಕ್ಷಣ ಸಚಿವರನ್ನು ಸೇರಿಸಿ ನಾವು ಈ ಪ್ರಕರಣವನ್ನು ದಾಖಲಿಸಬೇಕಾಗುತ್ತೆ ಅಂತೇಳಿ ಎಚ್ಚರಿಸ್ತೇವೆ.
ರಾಜ್ಯದಲ್ಲಿ ಶಿಕ್ಷಣ ಇಲಾಖೆಯ ಅತಿ ದೊಡ್ಡ ಹಗರಣವೊಂದು ಬೆಳಕಿಗೆ ಬಂದಿದೆ. ಸರ್ಕಾರ ಆದೇಶ ಮಾಡಿದ್ದ ಮೂಲ ಶಾಲೆಯನ್ನ ಬಿಟ್ಟು ಬರೋಬ್ಬರಿ 60 ಶಿಕ್ಷಕರನ್ನ ಬೇರೆ ಶಾಲೆಗಳಿಗೆ ನಿಯೋಜನೆ ಮಾಡಲಾಗಿದೆ. ಅಷ್ಟೊಂದು ಜನ ಶಿಕ್ಷಕರನ್ನ ನಿಯಮ ಬಾಹಿರವಾಗಿ ವರ್ಗಾವಣೆ ಮಾಡಿರುವ ಅಧಿಕಾರಿ ಯಾರು ಎನ್ನುವುದರ ಮಾಹಿತಿ ಇಲ್ಲಿದೆ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್ ಸಿದ್ದರಾಜು ನಾಯ್ಕ್ ಅವರು ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ನಿಯಮ ಬಾಹಿರವಾಗಿ 60ಕ್ಕೂ ಹೆಚ್ಚು ಪ್ರಾಥಮಿಕ ಶಾಲಾ ಶಿಕ್ಷಕರುಗಳನ್ನು ಅವರಿಗೆ ಬೇಕಾದ ಶಾಲೆಗಳಿಗೆ ನಿಯೋಜನೆ ಮಾಡಿದ್ದಾರೆ ಎಂಬ ಗಂಭೀರ ಆರೋಪ ಇದೀಗ ಕೇಳಿಬಂದಿದೆ.
ಶಿಕ್ಷಕರ ಅನಧಿಕೃತ ನಿಯೋಜನೆಗಳು ಆಗಬಾರದು ಸುದ್ದಿ ತಿಳಿತು. ಕಳೆದ 3 ವರ್ಷದಿಂದಲೂ ನಿಯೋಜನೆಗಳನ್ನ ಮಾಡ್ತಾಯಿದ್ರು. ಹಾಗಾಗಿ ಡಿಸೆಂಬರ್ 7ನೇ ತಾರೀಕು 2024ರಲ್ಲಿ DDP ಕಚೇರಿಗೆ ದೂರು ಸಲ್ಲಿಸಿದೆ. ಆ ದೂರಿನ ಪೂರ್ವಪರನ ಪರಿಶೀಲನೆ ಮಾಡಿ ವರದಿ ನೀಡೋದಕ್ಕೆ Lokesh DYPC deputy project coordinator Lokesh ಅವ್ರನ್ನ ನೇಮಕ ಮಾಡಿತ್ತು DDP ಕಚೇರಿಯಿಂದ. ಅವ್ರು ನೇಮಕ ಮಾಡಿದ ಮೇಲೆ ಫೆಬ್ರವರಿ 3ನೇ ತಾರೀಕು ಸಂಕ್ಷಿಪ್ತವಾದ ವರದಿ ಕೊಟ್ಟು ಇದರಲ್ಲಿ ಸಂಪೂರ್ಣ ಲೋಪದೋಷ ಆಗಿದೆ. 65 ಶಿಕ್ಷಕರುಗಳನ್ನ ಹೆಚ್ಚುವರಿಯಾಗಿ ಮನೆ ಪಕ್ಕ ಶಾಲೆಗಳಿಗೆ, ಕಡಿಮೆ ಇರೋ ಮಕ್ಕಳ ಇರುವ ಶಾಲೆಗಳಿಗೆ ನಿಯೋಜನೆ ಮಾಡಿರೋದ ವರದಿ ಕೊಟ್ಟು, ಆದರೆ ಇದುವರೆಗೂ ಸರ್ಕಾರ ಯಾವುದೇ ರೀತಿಯ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿಲ್ಲ. ಹಾಗಾಗಿಬಿಟ್ಟು ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ ಈ ವಿಚಾರವನ್ನು ನ್ಯಾಯಾಂಗ ತನಿಖೆಗೆ ಒಪ್ಪಿಸಬೇಕು ಕರ್ನಾಟಕ ರಾಜ್ಯ ಸರ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಲಿ, ಎಜುಕೇಷನ್ ಮಿನಿಸ್ಟರ್ ಆಗಲಿ ಯಾವುದೇ ರೀತಿ ಎಜುಕೇಷನ್ ಬಗ್ಗೆ, ಮಕ್ಕಳ ಹಿತಕರದ ಬಗ್ಗೆ ಯಾವುದೇ ರೀತಿಯಾಗಿ ಯೋಚನೆಗಳನ್ನ ಮಾಡ್ತಾಯಿಲ್ಲ. ಹಾಗಾಗ್ಬಿಟ್ಟು ಈ BO ವಿರುದ್ಧ ಸಿದ್ದರಾಜು, ಕಡೂರು ತಾಲೂಕಿನ ಶಿಕ್ಷಣಾಧಿಕಾರಿ ಸಿದ್ದರಾಜು ವಿರುದ್ಧ ಕೂಡಲೇ ನ್ಯಾಯಾಂಗ ಸಮಿತಿ ರಚನೆ ಮಾಡಿ ನ್ಯಾಯಾಂಗ ತನಿಖೆ ಮಾಡಬೇಕು. ಸಿದ್ದರಾಜುರವನ್ನು ಈ ಕೂಡಲೇ ಬಂಧಿಸಬೇಕು.
ಆರೋಪ ಕೇಳಿಬಂದ ಹಿನ್ನೆಲೆಯಲ್ಲಿ ಸಮಿತಿ ರಚನೆ ಮಾಡಿ ಸಮಗ್ರ ತನಿಖೆ ನಡೆಸುವಂತೆ ಸರ್ಕಾರ ಸೂಚನೆ ನೀಡಿದ ಬೆನ್ನಲ್ಲೇ ಚಿಕ್ಕಮಗಳೂರು ಡಿಡಿಪಿಐ ಜಿಕೆ ಪುಟ್ಟರಾಜು ತನಿಖೆಗೆ ಸಮಿತಿಯೊಂದನ್ನು ರಚನೆ ಮಾಡಿ ಆದೇಶ ಹೊರಡಿಸಿದ್ದಾರೆ.
ಕಡೂರು ಬಿಇಒ ಸಿದ್ದರಾಜು ನಾಯಕ್ ಮೇಲಿನ ಆರೋಪದ ಬೆನ್ನು ಬಿದ್ದ ಸಮಿತಿ ಇಂಚಿಂಚು ಮಾಹಿತಿ ಕಲೆ ಹಾಕಿದ್ದು, ಬರೋಬ್ಬರಿ 57 ಪುಟಗಳ ವರದಿಯನ್ನ ಸಿದ್ಧಪಡಿಸಿ ಡಿಡಿಪಿಐ ಅವರ ಮುಂದೆ ಸಲ್ಲಿಕೆ ಮಾಡಲಾಗಿದೆ. ಕಡೂರು ಬಿಇಒ ಮೇಲಿನ ಆರೋಪದ ಬೆನ್ನು ಬಿದ್ದ ತನಿಖಾ ಸಮಿತಿ ಸುದೀರ್ಘ ತನಿಖೆ ನಡೆಸಿದ್ದು, ತನಿಖೆಯಲ್ಲಿ ಬಿಇಒ ಸಿದ್ದರಾಜು ನಾಯ್ಕ್ ನಿಯಮ ಬಾಹಿರವಾಗಿ 60ಕ್ಕೂ ಹೆಚ್ಚು ಶಿಕ್ಷಕರನ್ನ ಒಂದು ಶಾಲೆಯಿಂದ ಮತ್ತೊಂದು ಶಾಲೆಗೆ ನಿಯೋಜನೆ ಮಾಡಿ ಆದೇಶ ಮಾಡಿದೆ. ಅವರ ಆದೇಶದಂತೆ ನಿಯೋಜನೆಗೊಂಡ ಶಿಕ್ಷಕರು ತಮ್ಮ ಮೂಲ ಕಾರ್ಯಕ್ಷೇತ್ರ ಬಿಟ್ಟು ಬಿಇಒ ನಿಯೋಜನೆ ಮಾಡ ಶಾಲೆಗಳಿಗೆ ಹಾಜರಾಗಿರುವುದು ತಿಳಿದುಬಂದಿದೆ. ಅಷ್ಟೇ ಅಲ್ಲದೆ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನ ಒಂದು ಶಾಲೆಯಿಂದ ಮತ್ತೊಂದು ಶಾಲೆಗೆ ನಿಯೋಜನೆ ಮಾಡಲು ಡಿಡಿಪಿಐಗೆ ಅಧಿಕಾರವಿಲ್ಲ. ಹೀಗಿರುವಾಗ ಬಿಇಒ ಹೇಗೆ ನಿಯೋಜನೆ ಮಾಡಿದರು ಅನ್ನೋದು ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ಸಮಿತಿ ಕೊಟ್ಟ ವರದಿ ನೋಡಿ ದಂಗಾದ ಡಿಡಿಪಿಐ ಪುಟ್ಟರಾಜು ಅವರು ಸರ್ಕಾರಕ್ಕೆ ಸಮಿತಿ ನೀಡಿದ ವರದಿಯನ್ನ ಶಿಫಾರಸು ಮಾಡಿದೆ. ಬಿಇಒ ಸಿದ್ದರಾಜ ನಾಯ್ಕ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆಯೂ ಶಿಫಾರಸು ಮಾಡಲಾಗುತ್ತದೆ ಎಂದಿದ್ದಾರೆ. ಅಷ್ಟೆಲ್ಲ ಅಕ್ರಮ ನಡೆಸಿರುವ ಬಿಇಒ ಅವರನ್ನ ಕೂಡಲೇ ಅಮಾನತು ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂಬ ಕೂಗು ಇದೀಗ ಕೇಳಿಬಂದಿದೆ.
ಅವರು ಕೂಡ ಕಳೆದ ಬಾರಿ 23-24ನೇ ಸಾಲಿನಲ್ಲೂ ಕೂಡ ಶಿಕ್ಷಕರ ನಿಯೋಜನೆ ಮಾಡುವ ಬಗ್ಗೆ ವರದಿ ಸಲ್ಲಿಸಿದ್ರು ಕೂಡ ಸಿದ್ದರಾಜು ಮೇಲೆ ಕ್ರಮ ಕೈಗೊಳ್ಳಿಲ್ಲ. ಸರ್ಕಾರದವರು MSIL ಹೆಸರಲ್ಲಿ ಹೆಂಡ ಮಾಡ್ತಾ ಇದ್ದಾರೆ. ಹಾಗಾಗ್ಬಿಟ್ಟು ನಮ್ಮ ಜಿಲ್ಲೆಯಲ್ಲಿ ಪ್ರತಿ ವರ್ಷ 28-29 ಶಾಲೆಗಳು ಮುಚ್ತಾ ಇದ್ದಾರೆ. ಶಾಲೆ ಮುಚ್ಚಕ್ಕೆ ಮುಖ್ಯ ಕಾರಣ ಏನಂದ್ರೆ ಈ ಥರದ ಸಿದ್ದರಾಜು ಥರದ ಬಿಒಗಳು. ಸರ್ಕಾರದವರು ಆತನ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳದಲ್ಲೇ ಆತನ ಬಂಧಿಸದಲ್ಲೇ ಇದ್ರೆ ನಾವು ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಈ ಪ್ರಕರಣವನ್ನು ಮೊದಲ ಆರೋಪಿ ರಾಜ್ಯದ ಶಿಕ್ಷಣ ಸಚಿವರನ್ನ ಸೇರಿಸಿ ನಾವು ಈ ಪ್ರಕರಣವನ್ನು ದಾಖಲಿಸಬೇಕಾಗುತ್ತೆ ಅಂತೇಳಿ ಎಚ್ಚರಿಸ್ತೇವೆ.
NEWS@9 Kannada, ಸತ್ಯ ಸಂಗತಿಗಳ ಅನಾವರಣ.